ಹಲೋ, ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ಗೊತ್ತಿದೆ. ಎಸ್, ಹನ್ನೊಂದನೇ ವಾರಕ್ಕೆ ಆ, ಹನ್ನೊಂದನೇ ವಾರದ ಎಲಿಮಿನೇಷನ್ ನಾನಾಗಿದ್ದೆ. ಎಲ್ಲರೂ ಬಿಗ್ ಬಾಸ್ನ ಮೊದಲನೇ ವಾರದಿಂದ ನೋಡ್ತಿದ್ದೀರಾ, ಎಲ್ಲರೂ ಬಿಗ್ ಬಾಸ್ನ ತುಂಬಾ ಚೆನ್ನಾಗಿ ಫಾಲೋ ಮಾಡ್ತಿದ್ದೀರಾ ಅಂತ ಆ, ಹೊರಗಡೆ ಬಂದ್ಮೇಲೆ ಗೊತ್ತಾಗಿದೆ. ಅಂಡ್ ಸುದೀಪಣ್ಣ ಕೂಡ ಒಂದು ವಾರದಲ್ಲಿ ಹೇಳಿದ್ರು, ಆ, ತುಂಬಾ ಹೈಯೆಸ್ಟ್ ಟಿ ಆರ್ ಪಿ ಬಂದಂತ ಸೀಸನ್ ಇದಾಗಿತ್ತು ಅಂತ. ಆ, ತುಂಬಾ ಖುಷಿ ಇದೆ. ಸೊ ಫಸ್ಟ್ ಆಫ್ ಆಲ್ ಎಲ್ಲರೂ ಹೇಗಿದ್ದೀರಾ? Super super. ಇದು ಫಸ್ಟ್ ಟೈಮ್ ನಾನು ಮನೆಯಿಂದ ಹೊರಗಡೆ ಬಂದ್ಮೇಲೆ ನಿಮ್ಮೆಲ್ಲರ ಜೊತೆ ಮಾತಾಡ್ತಾ ಇರೋದು. ಆ, ತುಂಬಾ ಖುಷಿ ಆಗ್ತಿದೆ. ಆಕ್ಚುಲಿ ಬಿಗ್ ಬಾಸ್ ಮನೆಯ ಜರ್ನಿ ಬಗ್ಗೆ ಒಂದ್ ಸ್ವಲ್ಪ ಆ, ಸಂಕ್ಷಿಪ್ತವಾಗಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಬಿಗ್ ಬಾಸ್ ಪ್ಲಾಟ್ಫಾರ್ಮ್ ನನಗೆ ಆ, ತುಂಬಾ ಇಂಪಾರ್ಟೆಂಟ್ ಆಗಿತ್ತು, ತುಂಬಾ ಮುಖ್ಯವಾದಂತ ಪ್ಲಾಟ್ಫಾರ್ಮ್ ಆಗಿತ್ತು. ಆ, ಅದನ್ನ ತುಂಬಾ ಚೆನ್ನಾಗಿ ಬಳಸ್ಕೊಂಡಿರೋ ಖುಷಿ ಇದೆ ನನಗೆ. ಬಿಗ್ ಬಾಸ್ ಮನೆ ಒಳಗೆ ಎಂಟ್ರಿ ಆಗಿದ್ದ ದಿನ ಆ, ಎಷ್ಟು ಆ, ಜೋಶ್ ಇತ್ತೋ ಅಥವಾ ಎಷ್ಟು ಎನರ್ಜಿ ಇತ್ತೋ, ಇವತ್ತು ಕೂಡ ಅಷ್ಟೇ ಎನರ್ಜಿ ಇದೆ. ಆ, ಯಾಕಪ್ಪ ಅಂದ್ರೆ ನಿಮ್ಮೆಲ್ಲರ ಜೊತೆ ಮಾತಾಡ್ತಾ ಇರೋದು, ನಿಮ್ಮೆಲ್ಲರನ್ನ ನೋಡ್ತಾ ಇರೋದು ತುಂಬಾ ಖುಷಿ ಇದೆ. ಅಂಡ್ ಒಳಗಡೆ ನಾನು ಯಾವ ರೀತಿ ಎಂಟ್ರಿ ಆದ್ನೋ ಆ, ಅದೇ ವ್ಯಕ್ತಿತ್ವನ ಇಟ್ಕೊಂಡು ಹೊರಗಡೆ ಬಂದಿದ್ದೀನಿ ಆ, ಅನ್ನೋ ಖುಷಿ ಕೂಡ ಇದೆ. ಸೊ ಇದೆಲ್ಲದ್ರ ಮಧ್ಯೆ ಆ, ಇವಾಗ ನಾವು ಒಂದಷ್ಟು ಮಾತಾಡ್ತಾ ಹೋಗೋಣ. ಹೆಲೋ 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 ಎಲ್ರಿಗೂ. ಕಮೆಂಟ್ಸ್ ತುಂಬಾ ಬರ್ತಿರೋದ್ರಿಂದ ಪ್ರತಿಯೊಬ್ಬರ ಹೆಸರು ತಗೊಳ್ಳೋದು ಕಷ್ಟ ಆಗ್ತಿದೆ. So yeah, Bigg Boss Bigg Boss season ಹನ್ನೊಂದು ಹೊಸ ಅಧ್ಯಾಯ. ಹೆಸರೇ ಹೇಳಿದಾಗೆ ತುಂಬಾ ಹೊಸ ರೀತಿಯಲ್ಲಿ ಮೂಡ್ ಬಂದಂತ, ಮೂಡ್ ಬರ್ತಿರುವಂತ ಶೋ ಇದು. ಆ, ಹೊಸ ಅಧ್ಯಾಯ ಅಂದಾಗ ಆ, ನನಗೆ ಆಕ್ಚುಲಿ ಒಂದಷ್ಟು ಟೆನ್ಷನ್ಸ್ ಇತ್ತು, ಏನಿರುತ್ತೆ, ಯಾವ ತರ ಇರುತ್ತೆ, ಆ, ಏನ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ತುಂಬಾ ಟೆನ್ಷನ್ ಇತ್ತು. ಅಂಡ್ ಪ್ರೋಮೋ ಬಂದಾಗ ಸ್ವರ್ಗ ನರ್ಕ ಅನ್ನೋದು ಬಂತು. ಆ, ತುಂಬಾ ಎಂಜಾಯ್ ಮಾಡಿದಂಥ ವಾರಗಳು ಆ, ಮೊದಲನೇ ಮೂರು ವಾರಗಳಾಗಿತ್ತು. ಯಾಕಪ್ಪ ಅಂದ್ರೆ ಆ, ಸ್ವರ್ಗ ನರ್ಕ ಅಂತ ಇತ್ತು, ಅಲ್ಲೊಂದಷ್ಟು ಜನ ಇಲ್ಲೊಂದಷ್ಟು ಜನ, ಆ, ತುಂಬಾ ಕಾಂಪಿಟೇಟಿವ್ ಆಗಿ ಆಡಿದಂಥ ವಾರಗಳು ಆ, ಮೊದಲ ಎರಡು ವಾರ ಆಗಿತ್ತು. ಅಂಡ್ ಸ್ವರ್ಗಕ್ಕೆ ಬರಲೇಬೇಕು ಅನ್ನೋ ಒಂದಷ್ಟು ಹಠ ನಮ್ಮಲ್ಲೆಲ್ಲರಲ್ಲೂ ಇದ್ದಿದ್ದು, ಅಂಡ್ ಕ್ಯಾಪ್ಟನ್ ಆಗಿ ಸ್ವರ್ಗಕ್ಕೆ ಎಂಟರ್ ಆಗಿದ್ದು. ಸೊ ಇದೆಲ್ಲ ತುಂಬಾ ಚೆರಿಶ್ ಮಾಡುವಂತ ಮೂಮೆಂಟ್ಸ್, ತುಂಬಾ ಖುಷಿ ಪಡುವಂತ ಮೂಮೆಂಟ್ಸ್. ಇದನ್ನೆಲ್ಲ ನೀವೆಲ್ಲ ತುಂಬಾ ಇಷ್ಟಪಟ್ಟಿದ್ದೀರಾ ಅಂತ ನನಗೆ ತುಂಬಾ ಚೆನ್ನಾಗಿ ಗೊತ್ತು. ಎಸ್, thank you. Birthday ತುಂಬಾ ಜನ ವಿಶ್ ಮಾಡ್ತಾ ಇದ್ದೀರಾ, thank you so much.
Thank you, thank you, thank you, thank you. ಬರ್ಡೇಗೆ wish ಮಾಡಿದ್ದು thank you. But ಬರ್ಡೇಗೆ ಇದೊಂದು ಎಲಿಮಿನೇಷನ್ ಅನ್ನೋ ಒಂದು ಗಿಫ್ಟ್ ತುಂಬಾ ಭಾರವಾಗಿತ್ತು ಗಿಫ್ಟ್, ಯಾಕಂದ್ರೆ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಎಷ್ಟು ಬೇಗ ಹೊರಗಡೆ ಬರ್ತೀನಿ ಅಂತ. ಬಟ್ ಎನಿವೇಸ್, ಆಟ ಆಗಿದ್ರಿಂದ ಅದರಲ್ಲಿ ಹೊರಗಡೆ ಬರೋದು ಒಂದು ಫಾರ್ಮ್ಯಾಟ್ ಆಗಿರುತ್ತೆ. ಒಂದಷ್ಟು ಜನ ಹೊರಗಡೆ ಬರಲೇಬೇಕಾಗತ್ತೆ ಅಂಡ್ ಆಟ ಮುಂದಕ್ಕೆ ಹೋಗ್ಲೇಬೇಕಾಗತ್ತೆ. ಸೊ ಆ ಒಂದು ನಿಟ್ಟಿನಲ್ಲಿ ಆ, ನಾನು ಹನ್ನೊಂದನೇ ವಾರಕ್ಕೆ ಹೊರಗಡೆ ಬಂದೆ. ಆ, ಎಂಬತ್ತು ದಿನ ಮನೆ ಒಳಗೆ ಕಳೆದಿದ್ದು ತುಂಬಾ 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 ಖುಷಿ ಕೊಟ್ಟಿದೆ ನನಗೆ. ಯಾಕಂದ್ರೆ ಆ, ಇಷ್ಟು ದಿನ ಬೇರೆ ಬೇರೆ ಪಾತ್ರಗಳಲ್ಲಿ ನನ್ನನ್ನ ಪಾತ್ರವಾಗಿ ನೋಡ್ತಾ ಇದ್ರಿ. ಬಟ್ ಆಕ್ಚುಲಿ ಶಿಶಿರ್ ಏನು ಅನ್ನೋದನ್ನ ಆ, ನೀವು ಬಿಗ್ ಬಾಸ್ ಮನೆಯಲ್ಲಿ ನೋಡಿದಿರಾ, ತುಂಬಾ ಇಷ್ಟಪಟ್ಟಿದ್ದೀರಾ. ಆ, ಅದ್ರ ಬಗ್ಗೆ ನಂಗೆ ತುಂಬಾ ಆ, ಖುಷಿ ಇದೆ. ನಾನು ಹೊರಗಡೆ ಬಂದ್ಮೇಲೆ ಸೋಷಿಯಲ್ ಮೀಡಿಯಾ ನೋಡಿದಾಗ ಪ್ರತಿಯೊಂದು ಕಮೆಂಟ್ಸ್ ಆಗಿರ್ಬೋದು, ಪ್ರತಿಯೊಂದು ಪೋಸ್ಟ್ಗಳಾಗಿರ್ಬೋದು, ಇದೆಲ್ಲ ನೋಡಿ ತುಂಬಾ ಮನಸ್ಸು ತುಂಬ ಬಂದಿದೆ. ಆ, ಯಾಕಂದ್ರೆ ನಾನು ನನ್ನ ವ್ಯಕ್ತಿತ್ವನ ಬಿಟ್ಕೊಡದೆ ಆಡಿದ್ದು ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅನ್ನೋದು ನನಗೆ ಆ, ತುಂಬಾ ಖುಷಿ ಆಯ್ತು. ಸೊ ಎಸ್, ಬಿಗ್ ಬಾಸ್ ಮನೆಯ ಒಂದಷ್ಟು ಅನುಭವಗಳನ್ನ ಹಂಚ್ಕೊಳ್ಳೋಣ ಅಂತ ಇದ್ರೆ, ಹೌದು, ಆಬ್ವಿಯಸ್ಲಿ ಕ್ಯಾಪ್ಟನ್ಸಿ ವಾರ ಅಂಡ್ ನರಕ ಸ್ವರ್ಗದ ವಾರ ಇದನ್ನೆಲ್ಲ ಹೊರತುಪಡಿಸಿ ನಾವು ಪ್ರತಿ ವಾರನೂ ಮಾಡ್ತಿದ್ದಂಥ ಆಕ್ಟಿವಿಟೀಸ್, ಟಾಸ್ಕ್ಸ್ ಅಂಡ್ ಮನೆಯಲ್ಲಿದ್ದಂಥ ಕಾನ್ಸೆಪ್ಟ್ಸ್. ಯಾಕಂದ್ರೆ ಪ್ರತಿ ವಾರನೂ ಹೊಸದಾಗಿ ಯಾವುದೋ ಒಂದು ರೀತಿಯ ಕಾನ್ಸೆಪ್ಟ್ಸ್ ನ ಕೊಡೋರು. ಫಾರ್ ಎಕ್ಸಾಂಪಲ್, ಪಕ್ಷ ಅಂತ ಕಾನ್ಸೆಪ್ಟ್ ಕೊಟ್ಟರು, ಬಿಗ್ ಬಾಸ್ ಸೌಧ ಆಗಿತ್ತು ಅದು ಆ ವಾರ. ಆ, ಅದಾದ ನಂತರ ಮಹಾರಾಜ ಬಂದ್ರು ಬಿಗ್ ಬಾಸ್ಗೆ, ಬಿಗ್ ಬಾಸ್ ಸಾಮ್ರಾಜ್ಯ ಆಯ್ತು. ಅಂಡ್ ಬಿಗ್ ಬಾಸ್ ಅಲ್ಲಿ ಚಾನೆಲ್ಸ್ಗಳು ಹುಟ್ಕೊಳ್ತು, ಎರಡು ಚಾನೆಲ್ ಆಯ್ತು. ಆ ಎರಡು ಚಾನೆಲ್ ನ ಗೆಲ್ಸೋದಕ್ಕೆ ನೀವುಗಳೇ ವೋಟ್ ಮಾಡಿದ್ರಿ. ಸೊ ಈ ರೀತಿ ಎಲ್ಲ ಕಾನ್ಸೆಪ್ಟ್ಸ್ ಗಳನ್ನ ತುಂಬಾ ಎಂಜಾಯ್ ಮಾಡ್ತಾ ಇದ್ವಿ. And hats off to the creative team ಅಂತ ಹೇಳ್ಬೋದು. ಆ, ಯಾಕಂದ್ರೆ ಪ್ರತಿಯೊಬ್ರು ನಾವುಗಳು ನಮ್ಮ ನಾವಲ್ಲಿ ಜೀವಿಸ್ತಿದ್ದಂತ ಪ್ರತಿಯೊಂದು ನಿಮಿಷನ ತುಂಬಾ ಎಕ್ಸೈಟಿಂಗ್ ಆಗಿ ಮಾಡೋದಕ್ಕೆ ಕಾರಣ ಆಗಿದ್ದೆ ಬಿಗ್ ಬಾಸ್ ನ ಇಡೀ ತಂಡ ಅಂತ ಹೇಳ್ಬೋದು. ಆ, ಯಾಕಂದ್ರೆ ಆ, ತುಂಬಾ ಆ, ನಮ್ಮನ್ನ ಎಂಗೇಜ್ ಮಾಡ್ತಾ ಇದ್ರು ಅಂಡ್ ವೀಕ್ಷಕರಿಗೆ ಯಾವ ರೀತಿ ಆ, ಆ, ತೋರಿಸ್ಬೇಕು, ಯಾವ ರೀತಿ ವಿಶೇಷವಾಗಿ ನಮ್ಗಳನ್ನ ತೋರಿಸ್ಬೇಕು ಅಂತ ತುಂಬಾ ಕೆಲಸಗಳು ಮಾಡ್ತಾ ಇದ್ರು. ಸೊ ಆ ಇಡೀ ಎಫರ್ಟ್ಸ್ಗೆ ದೊಡ್ಡ ಹ್ಯಾಟ್ಸ್ ಆಫ್ ಹೇಳ್ಬೇಕು. ಅಂಡ್ ನಮ್ಗಳಿಗೂ ಅಷ್ಟೇ, ಪ್ರತಿ ವಾರ ಬರ್ತಿದ್ದಾಗ ಈ- ಈ ವಾರ ಏನ್ ಕಾನ್ಸೆಪ್ಟ್ ಇರುತ್ತೆ, ಈ ವಾರ ಏನ್ ಮಾಡ್ತಿದೀವಿ ನಾವು, ಆ, ಈ ವಾರದಲ್ಲಿ ಇನ್ನೇನು ಹೊಸದಾಗಿ ಪ್ರದರ್ಶನ ಮಾಡೋದಕ್ಕೆ ಅವಕಾಶ ಸಿಗುತ್ತೆ, ಈ ತರದೆಲ್ಲ ವಿಷಯಗಳನ್ನ ಆ, ನಾವು ಮಾತಾಡ್ತಾ ಇದ್ವಿ, ತಿಳ್ಕೊತಾ ಇದ್ವಿ ಅಂಡ್ ಆ ಒಂದು ಮೂಮೆಂಟ್ ನ ಜೀವಿಸ್ತಾ ಇದ್ವಿ. ಸೊ ಇದೆಲ್ಲ ತುಂಬಾ ಖುಷಿ ಇದೆ. ಅಂಡ್ ಪ್ರತಿ ವಾರನೂ ನಮ್ಗೆ ಹೊಸದಾಗೆ ಇರ್ತಾ ಇತ್ತು. ಪ್ರತಿ ವಾರ ಅನ್ನೋದಕ್ಕಿಂತ ಪ್ರತಿ ದಿನ ನಮ್ಗೆ ಹೊಸದಾಗಿರ್ತಾ ಇತ್ತು. ಸೊ ಈ ತರ ಎಲ್ಲ ಆ, ಆ, ನಾವುಗಳು ಎಂಜಾಯ್ ಮಾಡಿದ್ದು. ಅಂಡ್ ಇದು ಲೈಫ್ ಅಲ್ಲಿ ಒಂದು ಸತಿ ತಿ- ಸಿಗುವಂತ ಆಪರ್ಚುನಿಟಿ ಅಂಡ್ ಆ ಆಪರ್ಚುನಿಟಿನ ಫುಲ್ಲೆಸ್ಟ್ ಎಂಜಾಯ್ ಮಾಡಿರೋದ್ರ ಬಗ್ಗೆ ತುಂಬಾ ಖುಷಿ ಇದೆ. ಅಂಡ್ ತುಂಬಾ ಜನ ಹೇಳ್ತಾ ಇದ್ರಿ ಬೇಜಾರಾಗಿದೆ ಹೊರಗಡೆ ಬಂದಿರೋದು, ಎಷ್ಟು ಬೇಗ ಬರಬಾರ್ದಾಗಿತ್ತು, ಅಂಡ್ ಶೋನ ನಿಮ್ಗೋಸ್ಕರ ನೋಡ್ತಾ ಇದ್ವಿ ಹಾಗೆ ಹೀಗೆ ಅಂತ. ಶೋನ ದಯವಿಟ್ಟು ನೋಡಿ, ಕಂಟಿನ್ಯೂ ಮಾಡಿ. ಇಲ್ಲಿ ಯಾರೋ ಒಬ್ಬ ವ್ಯಕ್ತಿ ಅನ್ನೋದಕ್ಕಿಂತ ಒಂದು ಶೋ ಗೆಲ್ಬೇಕು. ಈ ಶೋನ ಪ್ರತಿಯೊಬ್ರು ಎಷ್ಟು ಪ್ರೀತಿಸ್ತಾ ಇದ್ದೀರೋ ಇನ್ನೂ ಹೆಚ್ಚು ಪ್ರೀತಿಸಿದಾಗ ಮಾತ್ರ ಆ ಶೋ ಮಾಡಿದಕ್ಕೂ ಒಂದು ಸಾರ್ಥಕತೆ ಸಿಗುತ್ತೆ. ಅಂಡ್ ನಾವು ಆ ಶೋ ಅಲ್ಲಿ ಇದ್ದಿದ್ದಕ್ಕೂ ಆ ಶೋ ಅಲ್ಲಿ ನಾವು ಜೀವಿಸೋದಕ್ಕೂ ಒಂದು ಸಾರ್ಥಕತೆ ಸಿಗುತ್ತೆ. ಆ ಶೋ ಇನ್ನೂ ದೊಡ್ಡ ಮಟ್ಟಕ್ಕೆ ರೀಚ್ ಆಗಿ ಇನ್ನೂ ಹೈಯೆಸ್ಟ್ ಟಿ ಆರ್ ಪಿಸ್ ಬಂದು ಈ ಸೀಸನ್ ಅನ್ನ ಟಿ ಆರ್ ಪಿ ಇನ್ಯಾರು ಬ್ರೇಕ್ ಮಾಡದಿರೋ ರೀತಿ ಟಿ ಆರ್ ಪಿಸ್ ಬರೋದಕ್ಕೆ ನೀವುಗಳು ತುಂಬಾ ದೊಡ್ಡ ಕಾರಣ ಆಗ್ಬೇಕು. ಸೊ ದಯವಿಟ್ಟು ಶೋನ ಇನ್ನೂ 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 ಹೆಚ್ಚು ಪ್ರೀತಿಸಿ ಅಂತ ಕೇಳ್ಕೊತೀನಿ. ಶೋ ಅಲ್ಲಿ ಪ್ರತಿಯೊಬ್ರು ನನಗೆ ತುಂಬಾ ಇಷ್ಟವಾದಂತ ವ್ಯಕ್ತಿಗಳ. ಯಾರ ಮೇಲೂ ನಾನು ಇಂಥವ್ರನ್ನ ದ್ವೇಷ ಮಾಡಬೇಕು ಅಥವಾ ಇಂಥವ್ರ ಮೇಲೆ ಸಿಟ್ಟಿದೆ, ಇಂಥವ್ರ ಮೇಲೆ ಕೋಪ ಇದೆ ಅಂತ ನಿಜವಾಗ್ಲೂ ತುಂಬಾ ಪ್ರಾಮಾಣಿಕವಾಗಿ ಹೇಳ್ತಾ ಇದ್ದೀನಿ. ಯಾರ ಬಗ್ಗೆನೂ ಇಲ್ಲ. ಮಂಜಣ್ಣನಿಂದ ಹಿಡಿದು ತ್ರಿವಿಕ್ರಮ್, ರಜತ್, ಮೋಕ್ಷಿತ, ಐಶ್ವರ್ಯ, ಮಾನ್ಸ, ಹಂಸ ಅವರು, ಜಗದೀಶ್ ಸರ್, ರಂಜಿತ್, ಇವರೆಲ್ಲರೂ, ಭವ್ಯ, ಯಾರ ಮೇಲೂ ಕೋಪ ಇಟ್ಕೊಂಡು ಹೊರಗಡೆ ಬಂದಿಲ್ಲ ನಾನು. ಅಂಡ್ ನನಗೆ ತುಂಬಾ ಇಷ್ಟವಾದಂತ ವ್ಯಕ್ತಿ, ವ್ಯಕ್ತಿತ್ವ ಅಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ಧರ್ಮ ಅವರು. ಅವ್ರ ಜೊತೆ ಹೆಚ್ಚು ಕಾಲ ಕಳೆದಿದ್ದೆ ನಾನು. ಧರ್ಮ ಅವರ ಎಷ್ಟೋ ಆಸೆಗಳ ಕನಸುಗಳ ಬಗ್ಗೆ ಮಾತಾಡಿದ್ವಿ, ನನ್ನ ಎಷ್ಟೋ ಆಸೆ ಕನಸುಗಳ ಬಗ್ಗೆ ಮನೇಲಿ ಮಾತಾಡಿದ್ವಿ ಧರ್ಮ ಧರ್ಮನ್ ಜೊತೆ ನಾನು. ಸೊ ಆ ವ್ಯಕ್ತಿ ಜೊತೆ ಸ್ವಲ್ಪ ತುಂಬಾ ಜಾಸ್ತಿ ಕನೆಕ್ಟ್ ಆಗಿದ್ದೆ ಅಂತ ಅನ್ಸುತ್ತೆ ನನಗೆ. ಅಂಡ್ ಕಾಕತಾಳೀಯ ಅನ್ಸುತ್ತೆ ಅಥವಾ ಕೋ ಇನ್ಸಿಡೆನ್ಸ್ ಅಂತ ಏನೇ ಹೇಳ್ಬೋದು, ಧರ್ಮ ಅವ್ರು ಆದ್ಮೇಲೆ ಎಲಿಮಿನೇಟ್ ಆಗಿದ್ದೆ ನಾನು. ಸೊ ಓಕೆ, ಆಟ ಅಂತ ಇದ್ದಾಗ ಎಲಿಮಿನೇಷನ್ಸ್ ಇರ್ಲೇಬೇಕಾಗತ್ತೆ. ಮನೆಯಿಂದ ಒಂದಷ್ಟು ಜನ ಹೊರಗಡೆ ಹೋದ್ಮೇಲೆ ಆಟ ಮುಂದುವರಿಯಕ್ಕೆ ಸಾಧ್ಯ. ಸೊ ಅದ ಅದ ಅದ್ರ ನಿಟ್ಟಿನಲ್ಲಿ ಅದಾಗಿದೆ. ತುಂಬಾ ಜನ ಕೇಳ್ತಾ ಇದ್ದೀರಾ ತ್ರಿವಿಕ್ರಮ್ ಬಗ್ಗೆ ಮಾತಾಡಿ. ಹಾ, Trivikram is a very good player. Trivikram ಬಗ್ಗೆ ಮಾತಾಡೋದಕ್ಕಿಂತ ನಿಮ್ ನೀವೆಲ್ಲರೂ ನೋಡ್ತಾ ಇದ್ದೀರಾ ತ್ರಿವಿಕ್ರಮ್ ಹೇಗೆ ಆಡ್ತಾ ಇದ್ದಾನೆ ಅಂತ. ತುಂಬಾ ಒಳ್ಳೆ ಪ್ಲೇಯರ್, ತುಂಬಾ ಚೆನ್ನಾಗಿ ಆಡ್ತಾ ಇದ್ದಾನೆ. ಬಿಗ್ ಬಾಸ್ ಶೋನ ಫಿನಾಲೆಗೆ ಹೋಗಕ್ಕೆ ಎಲ್ಲ ಕೇಪಬಿಲಿಟೀಸ್ ತ್ರಿವಿಕ್ರಮ್ಗಿದೆ. ಅವ್ನು ಹೋದ್ರೆ ತುಂಬಾ ಖುಷಿ ಆಗುತ್ತೆ. ಅಂಡ್ ಹಾಗೆ ಪ್ರತಿಯೊಬ್ಬರಿಗೂ ಅಲ್ಲಿ ಮಂಜಣ್ಣ ಆಗಿರ್ಬೋದು, ಭವ್ಯ ಆಗಿರ್ಬೋದು, ಇವರೆಲ್ಲರೂ ತುಂಬಾ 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 ಚೆನ್ನಾಗಿ ಆಡ್ತಾ ಇದ್ದಾರೆ. ಯಾಕಂದ್ರೆ everything is fair in Bigg Boss. ನೀವು ಸ್ಟ್ರಾಟಜಿ ಮಾಡೋದು ತಪ್ಪಲ್ಲ, ನೀವು ಪ್ಲಾನ್ ಮಾಡ್ಕೊಳ್ಳೋದು ತಪ್ಪಲ್ಲ, ಎಲ್ಲವೂ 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 ಫೇರ್. ಯಾಕಂದ್ರೆ ಆಟ ಅಂತ ಬಂದಾಗ ಪ್ರತಿಯೊಬ್ಬರದು ಸರ್ವೈವಲ್ ತುಂಬಾ ಮುಖ್ಯ ಆಗುತ್ತೆ. ಆ ಸರ್ವೈವಲ್ಗೆ ಒಂದಷ್ಟು ಜನ ಹಲವಾರು ದಾರಿಗಳನ್ನ ಇಟ್ಕೋತಾರೆ. ಕೆಲವೊಬ್ರು ನೇರವಾಗಿ ಆಡಿದ್ರೆ, ಕೆಲವೊಬ್ರು ಸ್ಟ್ರಾಟಜಿ ಮಾಡ್ತಾರೆ, ಕೆಲವೊಬ್ರು ಸೇಫ್ ಆಗಿ ಆಡಕ್ಕೆ ನೋಡ್ತಾರೆ. ಈ ಎಲ್ಲಾ ವಿಷಯಗಳು ಬಿಗ್ ಬಾಸ್ ಮನೆಯಲ್ಲಿ ಬೇಕು ಅಂತಾನೆ ಅನ್ಸುತ್ತೆ. ಸೊ ನಾನು ನನ್ನ ಆಟನ ತುಂಬಾ ನೇರವಾಗಿ ಆಡ್ತಾ ಇದ್ದೆ. ಸ್ಟ್ರಾಟಜಿ ಮಾಡಿಕೊಂಡು ಅಥವಾ ಹಿಂದೆ ಇನ್ನೊಬ್ಬರ ಬಗ್ಗೆ ಮಾತಾಡ್ಕೊಂಡು ಆಡಿದ್ದು ಈ ತರದ್ದು ನಾನು ಯಾವತ್ತೂ ಮಾಡಿಲ್ಲ. ನನಗೆ ಅನ್ಸಿದ್ದ ಒಪಿನಿಯನ್ಸ್ಗಳನ್ನ ನಾನು ನೇರವಾಗಿ ಹಂಚ್ಕೋತಾ ಇದ್ದೆ. ನನಗೆ ಅನ್ಸಿದ್ದ ವ್ಯಕ್ತಿಗಳ ಬಗ್ಗೆ ಅಸಮಾಧಾನ ಇದ್ರೆ ನೇರವಾಗಿ ಹೇಳ್ತಾ ಇದ್ದೆ. ಸೊ ಇದೆಲ್ಲ ನನ್ನ ವ್ಯಕ್ತಿತ್ವ ತೋರಿಸುತ್ತೆ ಅಂತ ಅನ್ಸುತ್ತೆ. ಅಂಡ್ ಅದನ್ನೆಲ್ಲ ನೀವು ಅಕ್ಸೆಪ್ಟ್ ಮಾಡ್ಕೊಂಡಿರೋದು ತುಂಬಾ ಖುಷಿ ಇದೆ. ಯಾಕಂದ್ರೆ ಹೊರಗಡೆ ಬಂದು ನೋಡಿದಾಗ ಇಷ್ಟು ಪಾಸಿಟಿವ್ ಆಗಿ ನೀವೆಲ್ಲರೂ ತಗೊಂಡಿದ್ದೀರಾ ಅನ್ನೋದು ತುಂಬಾ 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 ಖುಷಿ ಇದೆ. ಯಾರಾದ್ರೂ ಏನಾದ್ರೂ ಕ್ವಶನ್ಸ್ ಕೇಳೋದಿದ್ರೆ ಕೇಳ್ಬೋದು, ಸಾಧ್ಯವಾದಷ್ಟು ಆನ್ಸರ್ ಮಾಡೋ ಪ್ರಯತ್ನ ಮಾಡ್ತೀನಿ. ಎಲ್ಲರೂ ಹಾಯ್ ಅಂತ ಕಳಿಸ್ತಾ ಇದ್ದೀರಾ, thank you so much. Hi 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 hi, miss you, thank you, miss you ಅಂತ ಹೇಳ್ತಾ ಇದ್ದೀರಾ. ಎಸ್, ಬಿಗ್ ಬಾಸ್ ಶೋ ಆದ್ಮೇಲೆ ಮತ್ತೊಂದಷ್ಟು ಹೊಸ ಪ್ರಯತ್ನಗಳೊಂದಿಗೆ ನಿಮ್ ಮುಂದೆ ಬರೋದಕ್ಕೆ ಪ್ರಯತ್ನ ಮಾಡ್ತೀನಿ. ಯಾಕಂದ್ರೆ ಈ ಶೋ, ಈ ಪ್ಲಾಟ್ಫಾರ್ಮ್ ನನಗೆ ಕೊಟ್ಟಂತ ಒಂದು ವೇದಿಕೆ ಇದೆಯಲ್ಲ, ಇದು ತುಂಬಾ ದೊಡ್ಡ ಮಟ್ಟದಲ್ಲಿ ಸಿಕ್ಕಿದೆ. ಇದರಿಂದ ಇದನ್ನ ಯೂಸ್ ಮಾಡಿಕೊಂಡು ಮುಂದೆ ಇನ್ನೊಂದಷ್ಟು ಎಂಟರ್ಟೈನ್ ಮಾಡೋ ಕೆಲಸಗಳು ಮಾಡಕ್ಕೆ ಇಷ್ಟ ಆಗುತ್ತೆ. ಅಂಡ್ ಯಾರು ವಿನ್ ಆಗ್ಬೇಕು ಅಂತ ಕೇಳ್ತಾ ಇದ್ದಾರೆ. ಸಿ, ಈ ಒಂದು ಸಿಚುಯೇಷನ್ ಅಲ್ಲಿ, ಹನ್ನೊಂದು ವಾರದ ಸಿಚುಯೇಷನ್ ಅಲ್ಲಿ ಪ್ರತಿಯೊಬ್ರು ವಿನ್ನಿಂಗ್ ಕ್ಯಾಂಡಿಡೇಟ್ಸ್ ಅಂತಾನೆ ಅಂತಾರೆ. ಯಾಕಂದ್ರೆ ಪ್ರತಿಯೊಬ್ರು ಅವ್ರವ್ರ ಆಟನ ತುಂಬಾ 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 ಚೆನ್ನಾಗಿ ಆಡ್ತಾ ಇದ್ದಾರೆ. ಫಿನಾಲೆ ಹತ್ತತ್ರ ಬರ್ತಿದಂಗೆ ಒಂದು ಜಡ್ಮೆಂಟ್ ಸಿಗುತ್ತೆ. ಅಂಡ್ ಇಲ್ಲಿ ಆ ಫಿನಾಲೆ ಹತ್ತತ್ರ ಬರೋವರೆಗೂ ಯಾರು ತುಂಬಾ ಹೆಡ್ ಸ್ಟ್ರಾಂಗ್ ಆಗಿ, ಯಾರು ತುಂಬಾ ಚೆನ್ನಾಗಿ ಆಡ್ತಾರೆ ಅಂತ ಅನ್ಸುತ್ತೆ, ಅವರು ಖಂಡಿತವಾಗ್ಲೂ ವಿನ್ ಆಗ್ತಾರೆ. ಒಬ್ಬರ ಹೆಸರು ತಗೊಳ್ಳೋದು ತುಂಬಾ ಕಷ್ಟ ಆಗುತ್ತೆ. ಸೊ ಯಾ, ಬಿಗ್ ಬಾಸ್ ಮನೆಯಲ್ಲಿ ನನಗೆ ತುಂಬಾ ಖುಷಿ ಕೊಟ್ಟಂತ ಒಂದು ವಾರದ ಬಗ್ಗೆ ಮಾತಾಡೋಣ ಅಂತ ಅನ್ನಿಸ್ತು. ಜೋಡಿ ಟಾಸ್ಕ್ನ ವಾರ, ನಾನು ಚೈತ್ರ ಆಡದಂಥ ವಾರ. ಆ ವಾರ ತುಂಬಾ ಖುಷಿ ಕೊಟ್ಟಂತ ವಾರ. ಯಾಕಂದ್ರೆ ತುಂಬಾ ಅಪ್ಸ್ ಅಂಡ್ ಡೌನ್ಸ್ ಇತ್ತು ಆ ವಾರ ನನಗೆ. ನಾನು ಚೈತ್ರ ಜೋಡಿ ಆಗ್ತೀವಿ ಅಂತ ಅನ್ಕೊಂಡಾಗ, ಹೌದು ಇದೊಂದು ಸ್ವಲ್ಪ ವಿರುದ್ಧ ಮನಸ್ಸುಗಳ ಜೋಡಿ, ಹೌದು ನಾನ್ ಥಿಂಕ್ ಮಾಡೋ ರೀತಿನೇ ಬೇರೆ, ಚೈತ್ರ ಥಿಂಕ್ ಮಾಡೋ ರೀತಿನೇ ಬೇರೆ. ಸೊ ನಾವಿಬ್ರು ಹೆಂಗೆ ಒಂದಾಗ ಆಡ್ತೀವಿ ಅನ್ನೋ ಒಂದು ಕುತೂಹಲ ನನಗೂ ಇತ್ತು. ಬಟ್ ಮೊದಲ ಎರಡು ದಿನ ತುಂಬಾ ಚೆನ್ನಾಗಿ ಆಡಿದ್ವಿ. ಗ್ರಾಸರಿ ಟಾಸ್ಕ್ ಅಲ್ಲಿ ನಾವೇ ಹೈಯೆಸ್ಟ್ ಪಾಯಿಂಟ್ಸ್ ತಗೊಂಡ್ವಿ, ಅಂಡ್ ಸ್ಟ್ಯಾಚು ಟಾಸ್ಕ್ ಅಲ್ಲಿ ಕೂಡ ನಾವೇ ಗೆದ್ವಿ. ಸೊ ಈ ತರ ವಿನ್ನಿಂಗ್ ಸ್ಟ್ರೀಕ್ ಅಲ್ಲಿ ಇದ್ದವ್ರದ್ದು ಸಡನ್ ಆಗಿ ಏನೋ ಒಂದು ಆಗತ್ತೆ, ಅಲ್ಲಿ ಮನಸ್ತಾಪಗಳು ಬರುತ್ತೆ, ಕೂಗಾಟಗಳಾಗತ್ತೆ, ಜಗಳ ಆಗತ್ತೆ. ಇದೆಲ್ಲ ಆದ್ಮೇಲೆ ಮತ್ತೆ ಬೌನ್ಸ್ ಬ್ಯಾಕ್ ಆಗಿದ್ ರೀತಿ ಇದೆಯಲ್ಲ, ಅದು ತುಂಬಾ ಖುಷಿ ಕೊಡ್ತು. ಯಾಕಪ್ಪ ಅಂದ್ರೆ ಟೇಬಲ್ ಅಲ್ಲಿ ಬಾಟಮ್ ಅಲ್ಲಿ ಇದ್ವಿ, ಲಾಸ್ಟ್ ಪಾಯಿಂಟ್ಸ್ ನಮ್ದಿತ್ತು. ಬಟ್ ಜಗಳ ಆದ್ಮೇಲೆ ಒಂದೊಂದೇ ವಿಚಾರಗಳನ್ನ ಎತ್ಕೊಂಡು ಟಾಪ್ ತ್ರೀಗೆ ಬಂದಿದೆಯಲ್ಲ, ಅದು ನನ್ನ ಮಟ್ಟಿಗೆ ತುಂಬಾ ಗ್ರೇಟ್ ಅಚೀವ್ಮೆಂಟ್ ಅಂತ ಅನ್ಸುತ್ತೆ. ಯಾಕಂದ್ರೆ ಮನಸ್ತಾಪಗಳು ಬಂದಾಗ ಆಟ ಸ್ವಲ್ಪ ನಿಧಾನ ಆಗೋದು ಸಹಜ. ಬಟ್ ಅದೆಲ್ಲದನ್ನು ಮೀರಿ ನಾನು ಚೈತ್ರ ಆಡಿದ್ದು ನನಗೆ ತುಂಬಾ ಖುಷಿ ಇದೆ. ಅಂಡ್ ಆ ವಾರದ ಪರ್ಫಾರ್ಮೆನ್ಸ್ ನಾವು ಮಾಡಿದ್ದು ನಿಮ್ಮೆಲ್ರಿಗೂ ತುಂಬಾ ಚೆನ್ನಾಗಿ ರೀಚ್ ಆಗಿದೆ ಅನ್ನೋದು ನನ್ಗೆ ಹೊರಗಡೆ ಬಂದ್ಮೇಲೆ ಗೊತ್ತಾಯ್ತು. ಅದೆಲ್ಲ ಆ ಪರ್ಫಾರ್ಮೆನ್ಸ್ಗೆ ನೀವೆಲ್ಲರೂ ತುಂಬಾ ಪ್ರೀತಿ ಕೊಟ್ಟಿದ್ದೀರಾ ಅನ್ನೋದು ಗೊತ್ತಾಯ್ತು. ಸೊ ನನಗೆ ಆ ವಾರದ ಬಗ್ಗೆ ತುಂಬಾ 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 ಖುಷಿ ಇದೆ. ಅಂಡ್ ಪಕ್ಷದ ಟಾಸ್ಕ್ ವಾರ ಕೂಡ ತುಂಬಾ ಖುಷಿ ಇದೆ. ತುಂಬಾ ಕ್ರಿಯೇಟಿವ್ ಆಗಿ ನಾವು ಮಾಡಬೇಕಾಗಿತ್ತು. ನಮ್ಮ ಪಕ್ಷ ಪಕ್ಷನ ಯಾವ ರೀತಿ ತಗೊಂಡು ಹೋಗ್ಬೇಕು, ಏನೇನ್ ಮಾಡ್ಬೇಕು ಅನ್ನೋದು ತುಂಬಾ ಕ್ರಿಯೇಟಿವ್ ಆಗಿ ಮೈಂಡ್ ತುಂಬಾ ತಲೆ ಓಡ್ತಾ ಇತ್ತು. ಸೊ ಆ ನಿಟ್ಟಿನಲ್ಲಿ ಆ ವಾರ ಕೂಡ ತುಂಬಾ ಎಂಜಾಯ್ ಮಾಡಿದ್ವಿ. ಅಂಡ್ ಚಾನೆಲ್ ಆಗಿದ್ದ ವಾರನೂ ಕೂಡ ತುಂಬಾ ಚೆನ್ನಾಗಿತ್ತು. ಯಾಕಂದ್ರೆ ನಾವೇ ಒಂದಷ್ಟು ಸೆಗ್ಮೆಂಟ್ಸ್ ಗಳನ್ನ ಮಾಡ್ಕೊಂಡ್ವಿ. ಧನು ತುಂಬಾ ಇನ್ಪುಟ್ಸ್ ಕೊಟ್ರು. ಧನರಾಜ್ ಹೇಳಿದ್ದು ಒಂದಷ್ಟು ಇನ್ಪುಟ್ಸ್ ನ ನಾವು ಹಾಕಿ ಸೆಗ್ಮೆಂಟ್ಸ್ ಮಾಡಿದ್ದು ನಿಮ್ಮೆಲ್ರಿಗೂ ಖುಷಿ ಆಗಿದೆ. ಅದಕ್ಕಾಗಿ ವೋಟ್ಸ್ಗಳು ಬಂದಿದೆ ಅಂತಾನೂ ಗೊತ್ತು. ಸೊ ಈ ಮೂರು ವಾರಗಳು ನನಗೆ ತುಂಬಾ ಖುಷಿ ಕೊಟ್ಟಂತ ವಾರಗಳು, ತುಂಬಾ ಚೆನ್ನಾಗಿ ಆಡದಂತ ವಾರಗಳು. ಅಂಡ್ ಎಲ್ಲೋ ಒಂದ್ ಸ್ವಲ್ಪ ಲೋ ಆಗಿದ್ದೆ ಅನ್ನೋ ಟೈಮಲ್ಲಿ ನನಗೆ ಈ ವಾರ ತುಂಬಾ ಬೌನ್ಸ್ ಬ್ಯಾಕ್ ಆಗಕ್ಕೆ ಅವಕಾಶ ಸಿಕ್ತು. ನಿಮ್ಮೆಲ್ಲರೂ ಫೀಡ್ಬ್ಯಾಕ್ ಆಗಿರ್ಬೋದು ಅಥವಾ ಮನೆಯವರು ತಗೋತಿದ್ದಂತ ಕಾರಣಗಳಾಗಿರ್ಬೋದು. ಸೊ ಸೊ ಇದೆಲ್ಲ ಮನ್ಸಲ್ಲಿ ಇಟ್ಕೊಂಡು ಆಡದಂತ ವಾರ ಇದು. ಯಾವ ಟಾಸ್ಕು ಸೋಲಿಲ್ಲ, ಯಾವ ಟಾಸ್ಕ್ನು ಬಿಟ್ಕೊಡ್ಲಿಲ್ಲ. ಪ್ರತಿ ಒಂದು ಟಾಸ್ಕ್ ಅಲ್ಲೂ ಟಾಪ್ ಮಾಡಿದ್ವಿ, ಪ್ರತಿ ಒಂದು ಟಾಸ್ಕ್ನು ಗೆದ್ವಿ. ನಾಮಿನೇಷನ್ಸ್ ಅಂತ ಬಂದಾಗ ನಾಮಿನೇಷನ್ ಮಾಡೋದಕ್ಕೆ ಅವಕಾಶ ಸಿಗದೆ ಇರ್ಬೋದು, ಬಟ್ ನನಗೆ ನನ್ನನ್ನು ನಾಮಿನೇಟ್ ಮಾಡೋರಿಗೆ ಉತ್ತರ ಕೊಡ್ಬೇಕಾ ಆಗಿತ್ತು. ಆ ಉತ್ತರನ ಸರಿಯಾಗಿ ಕೊಟ್ಟಿದ್ದೆ ಈ ವಾರ. ಸೊ ಎಲ್ಲ ಚೆನ್ನಾಗಿತ್ತು ಅನ್ನೋ ಅಷ್ಟರಲ್ಲಿ ಸ್ವಲ್ಪ ಎಲ್ಲೋ ಎಡವುದೆ ಅಂತ ಅನ್ನಿಸ್ತು. ಸೊ ಈ ತರ ಜರ್ನಿ ಆಗ್ತಾ ಹೋಗುತ್ತೆ ಬಿಗ್ ಬಾಸ್ ಅಲ್ಲಿ. ಹೌದು, ಅಮ್ಮ ಬೇಜಾರ್ ಮಾಡ್ಕೊಂಡಿದ್ದಾರೆ ಅನ್ಸುತ್ತೆ ನೀವು ಹೊರಗೆ ಬಂದಿದ್ದು. ಆಬ್ವಿಯಸ್ಲಿ ಬೇಜಾರಾಗತ್ತೆ. ಮಗ ಫಿನಾಲೆಗೆ ಹೋಗ್ಬೇಕು, ಗೆಲ್ಬೇಕು ಅನ್ನೋ ಆಸೆ ಅವ್ರಿಗೂ ಇರುತ್ತಲ್ವಾ. ಸೊ ಹಾಗಾಗಿ ಹೊರಗಡೆ ಬಂದಿದ್ದು ಖಂಡಿತ ಬೇಜಾರಿತ್ತು ಅಮ್ಮಂಗೆ. ಬಟ್ ಅಮ್ಮಂಗೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಏನಪ್ಪಾ ಇದೆ ಅಂದ್ರೆ, ಮಗ ಮನೇಲಿ ಹೇಗಿದ್ನೋ ಅಥವಾ ಹೊರಗಡೆ ಪ್ರಪಂಚದಲ್ಲಿ ಸ್ನೇಹಿತರ ಜೊತೆ ಹೇಗಿದ್ನೋ ಹಾಗೆ ಕಂಟಿನ್ಯೂ ಮಾಡ್ಕೊಂಡ್ ಬಂದ ಅನ್ನೋ ಖುಷಿ ತುಂಬಾ ಚೆನ್ನಾಗಿದೆ. ಸೊ ಅಮ್ಮಂಗೆ ಸದ್ಯಕ್ಕೆ ಬೇಜಾರು ಸ್ವಲ್ಪ ಕಡಿಮೆ ಮಾಡಿದೀನಿ. ಸುರೇಶ್ ಅವ್ರ ಬಗ್ಗೆ ಮಾತಾಡಿ ಅಂತ ಹೇಳ್ತಿದ್ದೀರಾ. ಗೋಲ್ಡ್ ಸುರೇಶ್ ಅವರು ನಿಜವಾಗ್ಲೂ ಗೋಲ್ಡ್ ಮನಸ್ಸಿರೋ ವ್ಯಕ್ತಿತ್ವನೇ. ತುಂಬಾ ನಿಷ್ಕಲ್ಮಶವಾದಂತಹ ವ್ಯಕ್ತಿ, ಮನ್ಸಲ್ಲಿ ಒಂದು ಹೊರಗಡೆ ಒಂದು ಇರುವಂತ ವ್ಯಕ್ತಿ ಅಲ್ಲ. ಅವ್ರ ಬಗ್ಗೆ ತುಂಬಾ ಪ್ರೀತಿ ಇದೆ. ಯಾಕಂದ್ರೆ ನರಕದಿಂದ ನಾವಿಬ್ರು ತುಂಬಾ ಟಾಸ್ಕ್ಗಳನ್ನ ಒಟ್ಟಿಗೆ ಆಡಿದವರು, ತುಂಬಾ ಸಮಯನ ಒಟ್ಟಿಗೆ ಕಳೆದವರು. ಅಂಡ್ ನಾವಿಬ್ರು ಬೆಡ್ಮೇಟ್ಸ್ ಕೂಡ ಆಗಿದ್ವಿ ಮನೇಲಿ, ಒಂದೇ ಬೆಡ್ ಶೇರ್ ಮಾಡ್ತಾ ಇದ್ವಿ. ಸೊ ಸುರೇಶ್ ಅಣ್ಣನ ಬಗ್ಗೆ ಒಂದು ವಿಶೇಷವಾದಂತಹ ಸ್ಥಾನ ನನ್ನ ಮನಸ್ಸಲ್ಲಿದೆ. ಸೊ ಅವ್ರದ್ದು ಏನೇ ಸಮಸ್ಯೆಗಳಿರ್ಬೋದು ಅದೆಲ್ಲ ಬೇಗ ಸಾಲ್ವ್ ಆಗ್ಲಿ ಅಂತ ನಾನು ಹಾರೈಸ್ತೀನಿ. ತುಂಬಾ ಒಳ್ಳೇದಾಗ್ಲಿ ಸುರೇಶ್ ಅಣ್ಣ. ನಿಮ್ದು ಎಲ್ಲ ಕಷ್ಟಗಳು ಆದಷ್ಟು ಬೇಗ ಸಾಲ್ವ್ ಆಗಿ ಮತ್ತೆ ನೀವು ಬೌನ್ಸ್ ಬ್ಯಾಕ್ ಆಗಿ ಎಲ್ರ ಮುಂದೆ, ನಿಮ್ಮ ಅಭಿಮಾನಿಗಳ ಮುಂದೆ ಬಂದು ನಿಂತ್ಕೋಬೇಕು ಅಂತ ಕೇಳೋದಕ್ಕೆ ಇಷ್ಟಪಡ್ತೀನಿ.
ಸೊ ಓಕೆ ಸ್ನೇಹಿತರೆ, ಆ, ಇಷ್ಟೊತ್ತು ನಿಮ್ಗಳ ಜೊತೆ ಮಾತಾಡಿ ತುಂಬಾ ಖುಷಿ ಆಯ್ತು. ಮತ್ತೊಮ್ಮೆ ನಿಮ್ ಜೊತೆ ಕನೆಕ್ಟ್ ಆಗೋದಕ್ಕೆ ಪ್ರಯತ್ನ ಪಡ್ತೀನಿ. ನಿಮ್ಮೆಲ್ಲರ ಜೊತೆ ಇನ್ನೊಂದಷ್ಟು ಮಾತುಗಳು ಆಡಬೇಕು. ಅದಕ್ಕೆ ನಾನು ಪರ್ಸನಲ್ ಆಗಿ ನಿಮ್ಮೆಲ್ಲರ ಜೊತೆ ಮಾತಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ಮತ್ತೊಂದು ಲೈವ್ ಮುಖಾಂತರ ನಿಮ್ಗೆ ಸಿಗೋದಕ್ಕೆ ಆ, ಪ್ರಯತ್ನ ಪಡ್ತೀನಿ. ಇಷ್ಟು ಪ್ರೀತಿ ತೋರಿಸಿರೋದಕ್ಕೆ, ಇಷ್ಟು ಆಶೀರ್ವಾದ ಮಾಡಿರೋದಕ್ಕೆ thank you, thank you so much. ಮುಂದಿನ ಕೆಲಸಗಳಿಗೂ ಅಷ್ಟೇ ಆಶೀರ್ವಾದ ಮಾಡಿ. ಅಂಡ್ ಬಿಗ್ ಬಾಸ್ ಸೀಸನ್ ಲೆವೆನ್ ನ ದಯವಿಟ್ಟು ನೋಡೋದನ್ನ ಮಿಸ್ ಮಾಡಬೇಡಿ. ಅದ್ಭುತವಾದಂತಹ ಶೋ. ಈ ಶೋ ಮತ್ತೊಂದು ಮಟ್ಟಕ್ಕೆ, ಮತ್ತೊಂದು ಎತ್ತರಕ್ಕೆ ಹೋಗ್ಬೇಕು ಅಂತ ಹೇಳ್ತಾ, thank you so much. Thank you Colors Kannada, thank you Bigg Boss, thank you Sudeep ಅಣ್ಣ, thank you.